ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸ್ವಯಂವರದಲ್ಲಿ ದ್ರೌಪದಿಯನ್ನು ಗೆದ್ದ ನಂತರ ಪಾಂಡವರು, ಕೃಷ್ಣ, ಬಲರಾಮ ಮತ್ತು ದ್ರೌಪದಿ ಎಲ್ಲರೂ ಹಸ್ತಿನಾವತಿಗೆ ಹಿಂತಿರುಗಿ ಬರ್ತಾರೆ. ಅವರಿಗೆ ಅಭೂತಪೂರ್ವವಾದ ಸ್ವಾಗತ ಅಲ್ಲಿ ಸಿಕ್ಕತ್ತೆ. ಆಮೇಲೆ ಭೀಮ ಏನು ಮಾಡ್ತಾನೆ, ತನ್ನನ್ನು ಸಾಕಿ ಸಲಹಿದ್ದ ಬಲಿಯ ಅನ್ನುವಂತಹ ಒಬ್ಬ ಜಟ್ಟಿಯ ಮನೆಗೆ ಹೋಗ್ತಾನೆ. ಅಲ್ಲಿಂದ ಸತ್ಯವತಿಯನ್ನು ಕಾಣ್ತಾನೆ. ಅಲ್ಲಿಂದ ಮುಂದಕ್ಕೆ ಭೀಷ್ಮರನ್ನು ಭೇಟಿಯಾಗಲಿಕ್ಕೆ ಅಂಥೇಳಿ ಬರ್ತಾನೆ. ಇನ್ನು ಭೀಷ್ಮರ ಮನೆಗೆ, ಅಂದರೆ ಭೀಷ್ಮರ ಒಂದು ಅವರು ಇದ್ದಂತಹ ಆವರಣಕ್ಕೆ ಅಲ್ಲಿಗೆ ಬರ್ತಾರೆ. ಈ ಮುದುಕ ಬಹಳ ಭಯಂಕರವಾದವನು ಅಂಥೇಳಿ ಭೀಮ ಮನಸ್ಸಿನಲ್ಲಿ ಗೊಣಗ್ಕೊಳ್ತಾನೆ. ಭೀಮ ಬಂದಿದ್ದಾನೆ ಅಂತ ವಿಷಯ ಗೊತ್ತಾದಾಗ ಭೀಷ್ಮರು ಸಂತರ್ಪಣೆಯ ಸಿದ್ಧತೆಯಲ್ಲಿರ್ತಾರೆ. ಅಲ್ಲಿಗೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಅವರು ನೆಟ್ಟಿಗೆ ಖಂಡ ತುಂಬಿಕೊಂಡು ಹಿಮಧವಳದ ಕೇಶ ಮೀಸೆಗಳಿಂದ ಭೀಷ್ಮರು ಯಾವಾಗಲೂ ಒಂದು ಹಿಮಾಲಯದ ಒಂದು ಉತ್ತುಂಗವಾದ ಶಿಖರದ ಹಾಗೆ ಭೀಮನಿಗೆ ಕಾಣ್ತಾ ಇರ್ತಾರೆ. ಭೀಮ ಅವರನ್ನು ನೋಡಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾನೆ, ಎದ್ದು ಕೈ ಮುಗಿದು ನಿಂತ್ಕೊಳ್ತಾನೆ. ಅವರು ಬಲಗೈಯನ್ನು ಚಾಚಿ ಆಶೀರ್ವಾದವನ್ನು ಮಾಡಿ, ಮಗು ನಿನಗೆ ಆಶೀರ್ವಾದ ಅಂತ ಹೇಳ್ತಾರೆ. ದೇವರ ಮುಂದೆ ತಲೆಬಾಗೋ ಹಾಗೆ ಭಕ್ತಿಯಿಂದ ಭೀಮ ತಲೆ ಬಾಗಿಸ್ಕೊಂಡು ಅವ್ರ ಮುಂದೆ ನಿಂತಿರ್ತಾನೆ. ಇನ್ನು ತಾತ ಕೇಳ್ತಾರೆ, ನನ್ನ ನಿರ್ಣಯ ನಿನಗೆ ಗೊತ್ತಾಯ್ತಾ ಅಂತ. ಗೊತ್ತು ತಾತ ಅಂತ ಹೇಳಿಬಿಟ್ಟು ಭೀಮ ಕೈ ಮುಗಿದು ಭಕ್ತಿಯಿಂದ ನಿಂತೇ ಇರ್ತಾನೆ. ನನ್ನ ನಿರ್ಣಯದಿಂದ ಬರೋ ತೊಡಕು ಅಥವಾ ತೊಡರುಗಳನ್ನು ಎದುರಿಸೋಷ್ಟು ಶಕ್ತಿ ನಿನಗಿದೆಯಾ ಅಂತ ಕೇಳ್ತಾರೆ. ಇವನು ಕೂಡ ವಿನಯವನ್ನು ತೋರಿಸ್ತಾನೆ, ಹೇಳ್ತಾನೆ, ಸಾಧಾರಣವಾಗಿ ಆನೆ ಅಷ್ಟು ಬಲ ನಂದು, ನಿಮ್ಮ ಆಶೀರ್ವಾದ ಇದ್ದರೆ ನನಗೆ 7 ಸೊಂಡಲಿನ ಐರಾವತದ ಬಲ ಬರುತ್ತೆ ಅಂತೇಳಿ ಹೇಳ್ತಾನೆ. ಆಗ ಆ ಅಜ್ಜನಿಗೂ ಕೂಡ ನಗು ಬರದೇ ಇರೋದೇ ಇಲ್ಲ. ಬಹಳ ಬಹಳ ವಿನಯವಾಗಿ ಇದೆಯಾ ನೀನು, ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನಗುತ್ತಾರೆ. ತಾತ, ನಾನು ಯಾವಾಗಲೂ ವಿನಯದ ಪುತ್ರಿನೇ, ನಾನು ಬರೀ ಸತ್ಯವನ್ನು ಹೇಳಿದೆ. ಜಂಬ ಹೇಳಬೇಕು ಅಂದರೆ 1000 ಆನೆಗಳ ಬಲ ಅಂತ ಹೇಳ್ಬೋದಾಗಿತ್ತು ನಾನು ಅಂಥೇಳಿ ಹೇಳ್ತಾನೆ. ರಾಕ್ಷಸರ ಜೊತೆಯಲ್ಲಿದ್ದು ಕೂಡ ನೀನು ಸುಧಾರಿಸೇ ಇಲ್ವಲ್ಲ ಅಂತ ಅಜ್ಜ ಹೇಳ್ತಾರೆ. ಆಗ ಭೀಮ ಹೇಳ್ತಾನೆ, ಕ್ಷಮಿಸಿ ತಾತ, ಸುಧಾರಿಸೋಕ್ಕೆ ಏನು ಅವಕಾಶ ಇದೆ ನನಗೆ, ನೋಡಿ ನನ್ನ ಮೈ ಕೈಯೆಲ್ಲ ಹೇಗೆ ತುಂಬಿಕೊಂಡಿದೆ ಅಂತ ಹೇಳ್ಬಿಟ್ಟು ತನ್ನ ಮಾಂಸಖಂಡಗಳನ್ನು ಅವರೆದುರಿಗೆ ಪ್ರದರ್ಶನ ಮಾಡ್ತಾನೆ. ನಾನು ಎಷ್ಟೊಂದು ದೊಡ್ಡವನಾಗಿ ಬೆಳೆದಿದ್ದೀನಿ ನೋಡಿ ಅಂತಲೂ ಹೇಳ್ತಾನೆ. ಅಜ್ಜನ ತುಟಿ ಮೇಲೆ ಒಂದು ಅರಕ್ಷಣ ಮುಗುಳು ನಗೆ ಸುಳಿದು ಹೋಗುತ್ತೆ. ಹೌದು, ನಿನ್ನನ್ನು ಸುಧಾರಿಸೋಕ್ಕೆ ಸಾಧ್ಯನೇ ಇಲ್ಲ, ಆಯಿತು, ಇನ್ನು ನೀನು ಇಲ್ಲಿಂದ ಓಡಿ ಹೋಗಬೇಕು, ಯಾಕೆಂದರೆ ಅಲ್ಲಿ ಸಂತರ್ಪಣೆಗೆ ಸಿದ್ಧತೆ ನಡೀತಾ ಇದೆ, ಹೋಗ್ತೀಯಾ ಅಂತ ಹೇಳ್ಬಿಟ್ಟು ಮುಗುಳ್ನಗ್ತಾ ಕೇಳ್ತಾರೆ. ಆಮೇಲೆ ಹೇಳ್ತಾರೆ, ಜಗಳ ಬಂತು ಅಂದರೆ ಜಗಳ ಆಡಲಿಕ್ಕೆ ನೀನು ಸಿದ್ಧವಾಗಿರಬೇಕು ಅಂತಲೂ ಹೇಳ್ತಾರೆ.
ಆಗ ಭೀಮನಿಗೊಂದು ರೀತಿ ಸಂತೋಷ ಆಗುತ್ತೆ. ನಾನು ಯಾವಾಗಲೂ ಸಿದ್ಧ ಸೆಣಸಾಟಕ್ಕೆ ಅಂತ ನಗ್ತಾ ಹೇಳ್ತಾನೆ. ಅಜ್ಜನ ಅಪ್ಪಣೆಯನ್ನು ಪಡ್ಕೊಂಡು ಅಲ್ಲಿಂದ ಧೃತರಾಷ್ಟ್ರನ ಅರಮನೆಗೆ ಹೋಗ್ತಾನೆ. ಅಲ್ಲಿ ದೊಡ್ಡಪ್ಪನಿಗೂ ಮತ್ತು ದೊಡ್ಡಮ್ಮನಿಗೂ ಇಬ್ಬರಿಗೂ ತನ್ನ ಭಕ್ತಿಯನ್ನು ಸಲ್ಲಿಸ್ತಾನೆ. ಆ ಎರಡೂ ಕಡೆಯೂ ಮಾತು ಬಹಳ ಕಡಿಮೆ ಇರುತ್ತೆ, ಔಪಚಾರಿಕವಾಗಿರುತ್ತೆ. ಎರಡೂ ಕಡೆಗಳಲ್ಲಿ ನಡತೆಯಲ್ಲಿ ಕುಂದಿರಲ್ಲ, ಆದರೆ ಅಭಿಮಾನ ಕೂಡ ಇರೋದಿಲ್ಲ. ಏಕೆಂದರೆ ಧೃತರಾಷ್ಟ್ರನಿಗೆ ಭೀಮನ ಮೇಲೆ ಯಾವುದೇ ಒಂದು ಪ್ರೀತಿನೂ ಇರಲ್ಲ, ಅಭಿಮಾನವೂ ಇರಲ್ಲ. ಹಾಗೆ ಗಾಂಧಾರಿಗೂ ಕೂಡ ಅದೇ ರೀತಿ ಭೀಮನಿಗೂ ಕೂಡ ಈ ದೊಡ್ಡಪ್ಪ ಅನ್ನಿಸ್ಕೊಂಡ ಕುರುಡ ಮುದುಕನಲ್ಲಿ ಯಾವುದೇ ಒಂದು ಪ್ರೀತಿನೂ ಇರಲ್ಲ, ಭಕ್ತಿನೂ ಇರೋದಿಲ್ಲ. ಸುಮ್ಮನೆ ನಾಟಕೀಯವಾಗಿ ಅವನು ವಂದನೆ ಸಲ್ಲಿಸ್ತಾನೆ, ಅವರು ನಾಟಕೀಯವಾಗಿ ಆಶೀರ್ವಾದವನ್ನು ಕೊಡ್ತಾರೆ. ಅಲ್ಲಿಂದ ಮುಂದೆ ಪಾಂಡವರು ಕುಂತಿ ದ್ರೌಪದಿ ಇದ್ದಂತಹ ಅರಮನೆಗೆ ಬರ್ತಾನೆ. ಚಿಕ್ಕಂದಿನಿಂದ ಅವರಲ್ಲೇ ಇರ್ತಾರೆ. ಹಾಗಾಗಿ ಅದು ಅವನಿಗೆ ಬಹಳ ಪ್ರಿಯವಾದದ್ದಾಗಿರುತ್ತೆ. ಗಡಿಪಾರು ಆಗೋವರೆಗೂ ಅವರಲ್ಲೇ ಇರ್ತಾರೆ. ಬಂದಾಗ ಇವನಿಗನ್ಸುತ್ತೆ, ಈ ಪುನರಾಗಮನ ಒಂದು ಅದ್ಭುತವಾದ ವಿಜಯ ನಮಗೆ ಅಂತ ಅಂದ್ಕೊಳ್ತಾನೆ. ಏಕೆಂದರೆ ಗಡಿಪಾರಿನ ಒಂದು ಕಠಿಣತಮ ಅಪ್ಪಣೆಯಿಂದ ಅವರನ್ನು ಇಲ್ಲಿಂದ ಹೊರಗೆ ಓಡಿಸಿರ್ತಾರೆ. ಈಗ ನೋಡಿದ್ರೆ ಅವರು ಗೆದ್ದವರ ಹಾಗೆ, ಅಂದರೆ ವಿಜೇತರ ಹಾಗೆ, ದ್ರುಪದನ ಅಳಿಯಂದಿರ ಹಾಗೆ ಅಲ್ಲಿಗೆ ಬಂದಿರ್ತಾರೆ. ಇವೆಲ್ಲದರ ಮಧ್ಯೆ ಇವತ್ತು ರಾತ್ರಿ ರೆಕ್ಕೆಗಾಲಿನ ಪಾದಕಮಲದ ರಾಜಕುಮಾರಿ ಒಂಟಿಯಾಗಿ ತನ್ನನ್ನು ನೋಡೋಕೆ ಬರ್ತಾಳೆ ಅನ್ನೋ ಒಂದು ಆನಂದ ಕೂಡ ಅವನನ್ನು ಕಾಡ್ತಾ ಇರುತ್ತೆ. ಅಷ್ಟೊತ್ತಿಗೆ ಗೋಪು ಹೇಳ್ತಾನೆ, ಪ್ರಭು ಗದೆಯನ್ನು ತರಲ ಅಂತ. ಏಕೆಂದರೆ ಗದೆ ಭೀಮನಿಗೆ ಬಹಳ ಇಷ್ಟವಾದ ಆಯುಧ. ಆಗ ಭೀಮ ನಗ್ತಾನೆ, ಏ ಮೂರ್ಖ, ಆ ಗದೆಯಿಂದ ಮುದುಕನ ಅಂದರೆ ನಿನ್ನ ಬಲಿಯನ, ಅಂದರೆ ನಿಮ್ಮ ಅಜ್ಜ ಆಗಿರೋ ಆ ಬಲಿಯನ ತಲೆ ಒಡಿಬೇಕಾ ಅಥವಾ ಯಾರಾದರೂ ಸುಂದರ ತರಣಿ ತಲೆ ಒಡಿಬೇಕಾ ಅದರಿಂದ ಅಂಥೇಳಿ ಗೋಪುವಿನ ಕಿವಿಯನ್ನು ಹಿಂಡ್ತಾನೆ. ಆಗ ಇದ್ದಕ್ಕಿದ್ದಂಗೆ ಒಂದು ವಿಚಿತ್ರವಾದ ಯೋಚನೆ ಅವನಿಗೆ ಹೊಳೆಯುತ್ತೆ. ಏನು ಅಂದರೆ, ಆ ಜಲಂಧರಿಯ ತಲೆಯನ್ನು ಗದೆಯಿಂದ ಒಡೆದ್ರೆ ಹೆಂಗಿರುತ್ತೆ, ಆಮೇಲೆ ಅವಳು ಸತ್ತು ಹೋಗ್ತಾಳೆ, ಅವಳನ್ನು ಕೈಯಲ್ಲಿ ಇಟ್ಕೊಂಡು ಹಿಂದೆಂದೂ ಅಳದೇ ಇರೋ ಹಾಗೆ ಅತ್ತು ಬಿಡಬೇಕು ಅಂತ ಅಂದ್ಕೊಳ್ತಾನೆ. ಈ ಒಂದು ಯೋಚನೆಯಿಂದ ಅವನಿಗೆ ನಗುನೂ ಬರುತ್ತೆ, ದುಃಖನೂ ಆಗ್ತಾ ಇರುತ್ತೆ. ಸಂತೋಷದ ಬಟ್ಲು ತುಂಬಿ ತುಳುಕ್ತಾ ಇದೆ ಅಂತ ಅವನಿಗನ್ಸುತ್ತೆ. ಎಚ್ಚರವಾಗೇ ಇರ್ತಾನೆ, ಆದರೂ ಒಂದು ಕನಸು ಕಾಣ್ತಾನೆ. ಏನು ಅಂದರೆ, ಆ ಅರಮನೆಯಲ್ಲಿ ಜಲಂಧರೆ ಅವನ ಹೆಂಡತಿಯಾಗಿ ತಮ್ಮ ಮಕ್ಕಳ ಜೊತೆಗೆ ಇದ್ದಾಳೆ. ದ್ರೌಪದಿಯಲ್ಲೂ ಅವನಿಗೆ ಮಕ್ಕಳಾಗಿರ್ತಾರೆ. ಅದ್ಭುತ ವೀರರ ಕುಟುಂಬವನ್ನು ಅವನು ಬೆಳೆಸ್ತಾನೆ. ಎಂಥ ಮಹಾವೀರ ಅವನು. ಅಷ್ಟೊತ್ತಿಗೆ ದುರ್ಯೋಧನ ಸಾಯದೇ ಇದ್ದರೆ ಅವನ ಹೆಂಡತಿ ತಂಗಿ ಅಂದರೆ ಜಲಂಧರೆ ನನ್ನನ್ನು ಮದುವೆ ಆಗೋದನ್ನು ನೋಡಿ ಅವನು ಹೊಟ್ಟೆ ಊರಿಂದಲೇ ಸತ್ತು ಹೋಗ್ತಾನೆ ಅಂಥೇಳಿ ಭೀಮ ಅಂದ್ಕೊಳ್ತಾನೆ. ಇನ್ನು ಈ ಅರಮನೆಯಲ್ಲಿ ತಾಯಿ ಕುಂತಿಯನ್ನು ಬಿಟ್ಟು ಮಿಕ್ಕವರೆಲ್ಲರೂ ಸಂತರ್ಪಣೆಗೆ ಹೋಗಲಿಕ್ಕೆ ಸಿದ್ಧ ಆಗ್ತಾ ಇರ್ತಾರೆ. ಅರ್ಜುನನಿಗೆ ತನ್ನ ಉಡುಪು ಮತ್ತು ಒಡವೆಗಳ ಬಗ್ಗೆ ಬಹಳ ಎಚ್ಚರಿಕೆ. ತಾನು ಹೇಗೆ ಕಾಣ್ತೀನೋ, ಜೊತೆಗೆ ತಾನು ತುಂಬ ಸುಂದರವಾಗಿ ಕಾಣಬೇಕು, ಇದೆಲ್ಲ ಅವನಿಗೆ ಒಂದು ದೊಡ್ಡ ಯೋಚನೆ. ಅರ್ಜುನ, ದ್ರೋಣಾಚಾರ್ಯರನ್ನು ನೋಡಿದ್ಯಾ ಅಂತ ಭೀಮ ಕೇಳ್ತಾನೆ. ಹ್ಞೂ ಅಂತ ಒಂದೇ ಮಾತಿನ ಉತ್ತರ ಒಂದು. ಹೇಗಿತ್ತು ಅವ್ರ ಮನಸ್ಸು ಅಂತ ಕೇಳ್ತಾನೆ. ಏನಿಲ್ಲ, ದಾಯಾದಿ ಕಲಹ ಬರ್ತಾ ಇದೆ ಅನ್ನಿಸ್ತಿದೆ ಅಂತ ಅಂದರು ಅಂಥೇಳಿ ಅರ್ಜುನ ಹೇಳ್ತಾನೆ. ನಮ್ಮ ಕಡೆ ಇರ್ತಾರ ಅವರು ಅಂತ ಕೇಳ್ತಾನೆ. ಇಲ್ಲ, ತಮ್ಮ ಮಗ ಅಶ್ವತ್ಥಾಮ ಹಸ್ತಿನಾಪುರವನ್ನು ಬಿಟ್ಟು ಹೋದರೆ ತಾವು ಕೂಡ ತಮ್ಮದೇ ಒಂದು ರಾಜ್ಯ ಆದ ಅಹಿಚ್ಛತ್ರ ರಾಜ್ಯಕ್ಕೆ ಹೋಗ್ತಾರಂತೆ ಅಂಥೇಳಿ ಅರ್ಜುನ ಹೇಳ್ತಾನೆ. ಇನ್ನು ಕೃಪಾಚಾರ್ಯರು ಅಂತ ಕೇಳ್ತಾನೆ. ದ್ರೋಣಾಚಾರ್ಯರ ಜೊತೆಯಲ್ಲೇ ಅವರು ಹೋಗ್ತಾರೆ ಅಂಥೇಳಿ ಅರ್ಜುನ ಹೇಳ್ತಾನೆ. ಇವರು ಎಲ್ಲರೂ ಹಸ್ತಿನಾವತಿಯನ್ನು ಬಿಟ್ಟು ಹೋದ ದಿನ ನಮಗೆ ಸುದಿನ ಆಗಿರುತ್ತೆ ನೋಡು. ನಮ್ಮ ನಮ್ಮ ಜೊತೆಗೆ ಕಾದಾಡ್ಕೊಂಡಿರೋ ಬದಲು ಹೊಸ ಹೊಸ ರಾಜ್ಯಗಳನ್ನು ಗೆದ್ದರೆ ನಾವು ಇನ್ನೂ ದೊಡ್ಡ ರಾಜರಾಗ್ತೀವಿ. ಇನ್ನು ಕುರು ಯೋಧರು ಏನು ಮಾಡ್ತಾರಂತೆ ಅಂತ ಭೀಮ ಕೇಳ್ತಾನೆ. ಅತಿಥಿಗಳೆಲ್ಲ ಹೊರಟೋದ್ಮೇಲೆ ಯುದ್ಧ ಆಗತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಅವರಲ್ಲಿ ಬಹಳಷ್ಟು ಜನ ತಾತನ ಕಡೆಯೇ ಇದ್ದಾರೆ ಅಂಥೇಳಿ ಅರ್ಜುನ ಹೇಳ್ತಾನೆ. ಅವ್ರ ಮಾತುಕತೆ ಮುಗಿಯುತ್ತೆ. ಭೀಮ ನದಿಗೆ ಹೋಗ್ತಾನೆ, ಸ್ವಲ್ಪ ಹೊತ್ತು ಈಜಾಡ್ತಾನೆ, ಸ್ನಾನ ಮಾಡ್ತಾನೆ, ಸಂಧ್ಯಾವಂದನೆಗಳನ್ನು ಮಾಡಿ ಆ ನಂತರ ತಾತ ಕರೆದಿದ್ದ ಸಂತರ್ಪಣೆಯಲ್ಲಿ ಸೇರಿಕೊಳ್ತಾನೆ. ಆ ಸಂತರ್ಪಣೆಗೆ ಹಸ್ತಿನಾಪುರದ ಎಲ್ಲ ನಿವಾಸಿಗಳನ್ನು ಅಜ್ಜ ಕರೆದಿರ್ತಾರೆ. ವೈಭವ ಉತ್ಸವಗಳಿಂದ ಎಷ್ಟೊಂದು ಮರೆಯೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಎಲ್ಲರ ಮನಸ್ಸಲ್ಲೂ ಕೂಡ ಮುಂದೇನೋ ಆಗತ್ತೆ, ಏನೋ ಕಲಹ ಆಗತ್ತೆ ಅನ್ನೋ ಒಂದು ಆತಂಕ ಇದ್ದೇ ಇರುತ್ತೆ. ಭೀಮ ಮಾತ್ರ ಸಂತರ್ಪಣೆಯನ್ನು ಮನಃಪೂರ್ವಕವಾಗಿ ಸವಿತಾನೆ. ಏಕೆಂದರೆ ಅವನ ಹೃದಯ ಮಧ್ಯರಾತ್ರಿಗೋಸ್ಕರ ಎದುರು ನೋಡ್ತಾ ಇರುತ್ತೆ. ಆಗ ಜಲಂಧರಿಯನ್ನು ನೋಡಬಹುದು. ಸ್ವಭಾವವಾಗಿಯೇ ಒಂದು ಹಗುರವಾದಂತಹ ಮನಸ್ಸು, ಜೊತೆಗೆ ಇವಾಗ ರುಚಿ ರುಚಿಯಾದ ಊಟನೂ ಸಿಕ್ಕಿತ್ತು. ಹಾಗಾಗಿ ಇನ್ನೂ ಉತ್ಸಾಹ ಜಾಸ್ತಿ ಆಗಿತ್ತು ಭೀಮನಿಗೆ. ಇನ್ನು ಪಂಚಪಾಂಡವರು, ದ್ರೌಪದಿ ತಮ್ಮ ಅರಮನೆಗೆ ಹಿಂತಿರುಗ್ತಾರೆ. ಯುಧಿಷ್ಠಿರ ಮತ್ತು ದ್ರೌಪದಿ ತಮ್ಮ ಕೋಣೆಗೆ ಹೋಗ್ತಾರೆ. ಉಳಿದವರು ಎಲ್ಲರೂ ಬಯಲಲ್ಲಿದ್ದ ಅಂಗಳದಲ್ಲಿ ಮಲ್ಕೊತಾರೆ. ಆಗ ಭೀಮ ಏನು ಮಾಡ್ತಾನೆ, ಗೋಪುಗೆ ಹೇಳ್ತಾನೆ, ತನ್ನ ತಮ್ಮಂದಿರು ಅರ್ಜುನ ಮತ್ತು ನಕುಲ ಸಹದೇವರು ಮಲ್ಕೊಳ್ಳೋ ಹಾಸಿಗೆಗೆ ಸ್ವಲ್ಪ ದೂರವಾಗಿ ತನ್ನ ಹಾಸಿಗೆಯನ್ನು ಹಾಸು ಅಂತ ಗೋಪುಗೆ ಹೇಳ್ತಾನೆ. ಇನ್ನು ರಾತ್ರಿ ದೀಪಗಳನ್ನೆಲ್ಲ ಆರಿಸ್ತಾರೆ. ಭೀಮ ನಿದ್ದೆ ಬಂದವನ ಹಾಗೆ ಮಲ್ಕೊಳ್ತಾನೆ. ತಮ್ಮಂದಿರು ಚೆನ್ನಾಗಿ ನಿದ್ದೆ ಹೋದ್ಮೇಲೆ ಹಾಸಿಗೆಯಿಂದ ತಟ್ಟಂತ ಎದ್ದೇಳ್ತಾನೆ. ಕತ್ತಿಯನ್ನು ಸೊಂಟಕ್ಕೆ ಕಟ್ಕೊಂಡು ಆ ಬಲಿಯನ ಅಖಾಡಕ್ಕೆ ಹೊರಡ್ತಾನೆ. ಏಕೆಂದರೆ ಅಲ್ಲಿ ಜಲಂಧರೆ ಕಾಣಲಿಕ್ಕೆ ಬರೋಳಿರ್ತಾಳೆ. ಅವನ ಹಿಂದೆ ಗೋಪುನು ಹೊರಡ್ತಾನೆ.
ಕತ್ತಲಿನ ರಾತ್ರಿ ಆಗಿರುತ್ತೆ. ಆಕಾಶದಲ್ಲಿ ಮಿನುಗ್ತಾ ಇರೋ ನಕ್ಷತ್ರಗಳನ್ನು ಭೀಮ ಆನಂದವಾಗಿ ನೋಡ್ತಾ ಇರ್ತಾನೆ. ಗಿಡಗಳ ಮಧ್ಯೆಯಿಂದ ನುಸುಳಿ ಬರ್ತಿದ್ದಂತಹ ಗಾಳಿ ಹಿಗ್ಗಿನಿಂದ ಸಂಗೀತ ಹಾಡ್ತಾ ಇದೆ ಅಂತ ಅವನ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಅವನ ಮನಸ್ಸಲ್ಲಿದ್ದ ಸಂತೋಷ ಹೊರಗಡೆ ಎಲ್ಲದರಲ್ಲೂ ಅವನಿಗೆ ಕಾಣ್ಬರ್ತಾ ಇರುತ್ತೆ. ಅವನಿಗೆ ಜಲಂಧರದ ಯೋಚನೆ, ಮಧ್ಯರಾತ್ರಿ ಅವಳು ಬಲಿಯನ ಅಖಾಡಕ್ಕೆ ಬಂದಳು ಅಂದರೆ ಅದು ಯಾರಿಗಾದ್ರೂ ಗೊತ್ತಾದರೆ ಅವಳಿಗೆ ಜೀವನ ಪೂರ್ತಿ ಕೆಟ್ಟ ಹೆಸರು ಬರುತ್ತಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ. ಬಲಿಯನ ಮನೆಗೆ ಬರ್ತಾನೆ ಭೀಮ. ಆ ಮುದುಕ ಏನು ಮಾತಾಡದೆ ಒಳಗಡೆ ಇದ್ದ ಒಂದು ಕೋಣೆಯ ಕಡೆ ಬೆರಳು ಮಾಡಿ ತೋರಿಸ್ತಾನೆ. ಕೋಣೆ ಒಳಗಡೆಗೆ ಭೀಮ ಹೋಗ್ತಾನೆ. ಅಲ್ಲಿ ಒಂದು ಮಣ್ಣಿನ ಹಣತೆ ಇರುತ್ತೆ. ಅದಕ್ಕೆ ಒಂದೇ ಒಂದು ಬತ್ತಿ ಹಾಕಿ ದೀಪವನ್ನು ಹಚ್ಚಿರ್ತಾರೆ. ಆ ದೀಪದ ಮಸುಕು ಬೆಳಕಲ್ಲಿ ಇಬ್ಬರು ಹೆಂಗಸರು ಅವನಿಗೆ ಕಾಣ್ಬರ್ತಾರೆ. ಇಬ್ಬರು ಕೂಡ ದಾಸಿಯರ ವೇಷ ಹಾಕ್ಕೊಂಡಿರ್ತಾರೆ. ಉನ್ನತ ವರ್ಗದವರು ಹಾಗೆ ಕಾಣಿಸಲ್ಲ, ಕೆಳಗಿನ ವರ್ಗದ ಹೆಂಗಸರು ಹಾಗೆ ಕಾಣಿಸ್ತಾರೆ. ದಾಸಿಯರು ತಲೆಯ ಮೇಲೆ ಮುಸುಕು ಹಾಕ್ಕೊಂಡು ಸೆರಗಿನಿಂದ ಎದೆಯನ್ನು ಮುಚ್ಚಿಕೊಂಡು ಗಂಡಸರ ಸಂಗಡ ಮಾತಾಡುವಾಗ ಬಾಯಿ ಕಾಣದ ಹಾಗೆ ಸೆರಗಿನ ಕೊನೆಯನ್ನು ಹಿಡ್ಕೊಂಡಿರಬೇಕು. ಅವರಿಬ್ಬರು ಹಾಗೆ ಕೂತಿರ್ತಾರೆ. ಇಬ್ಬರು ಹೆಂಗಸರಲ್ಲಿ ಹಿರಿಯಳು ಭೀಮನನ್ನು ನೋಡಿದ ತಕ್ಷಣ ಎದ್ದು ನಿಂತ್ಕೊತಾಳೆ. ನಮಸ್ಕಾರ ಮಾಡಿ ಬಾಗಿಲನ್ನು ಹಾಕಿ ಅದಕ್ಕೆ ಒರಗಿಕೊಂಡು ಕೂತ್ಕೊತಾಳೆ. ಕಿರಿಯವಳು ಎದ್ದು ನಿಂತ್ಕೊತಾಳೆ, ತಲೆಬಾಗಿ ಕೈ ಮುಗಿತಾಳೆ. ಅಲ್ಲಿ ಒಂದು ಮಂಚ ಇರುತ್ತೆ, ಹಳೇದು, ಗಟ್ಟಿ ಇರೋದಿಲ್ಲ. ಭೀಮ ಅದ್ರ ಮೇಲೆ ಕೂತ್ಕೊಳ್ತಾನೆ. ಅವನ ಭಾರಕ್ಕೆ ಆ ಮಂಚವೇ ಅಲ್ಲಾಡುತ್ತೆ. ನನ್ನನ್ನು ನೋಡಬೇಕು ಅಂತ ಅಂದಿದ್ದ ತರುಣಿ ನೀನೇನಾ ಅಂತ ಭೀಮ ಕೇಳ್ತಾನೆ. ಆದರೆ ಅವಳ ಸಂಗಡ ಮಾತಾಡುವಾಗ ಅವನಿಗೆಷ್ಟು ಉದ್ವೇಗ ಆಗಿತ್ತು ಅನ್ನೋದು ಒಂದು ಧ್ವನಿಯಿಂದಲೇ ಎಲ್ಲರಿಗೂ ಗೊತ್ತಾಗ್ತಿರುತ್ತೆ. ಆ ತರುಣಿ ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ. ಆಗ ಹುಡುಗನ ಹಾಗೆ ಹಲ್ಕಿರಿತ ಭೀಮ ಕೇಳ್ತಾನೆ, ವೃಕೋದರ ನಿನ್ನನ್ನು ತಿಂದು ಹಾಕಿದ್ರೆ ಅಂತ. ಆಗ ಆ ತರುಣಿ ನಗ್ತಾಳೆ. ನಕ್ಬಿಟ್ಟು ಏನು ಉತ್ತರವನ್ನು ಕೊಡೋದಿಲ್ಲ. ನಿನಗೆ ಮದುವೆ ಆಗಿಲ್ಲ, ಮಧ್ಯರಾತ್ರಿ ಒಂಟಿಯಾಗಿ ಬಂದು ನನ್ನನ್ನು ನೋಡ್ತಾ ಇದೀಯಾ, ನಿನಗೆ ಅಪಾಯ ಆಗಲ್ವಾ ಅಂತ ಭೀಮ ಹುಡುಗಿನ ಕೇಳ್ತಾನೆ. ಇಂತಹ ಅಪನಿಂದೆ ಬರದೇ ಇರೋ ಹಾಗೆ ನನ್ನನ್ನು ರಾಜ ವೃಕೋದರ ಕಾಪಾಡ್ತಾನೆ ಅಂತ ಭರವಸೆ ಇದೆ ಅಂತ ಹೇಳಿಬಿಟ್ಟು ಆ ಹುಡುಗಿ ಭೀಮನ ಎದುರಿಗೆ ನೆಲದ ಮೇಲೆ ಕೂತ್ಕೊಳ್ತಾಳೆ. ಆಗ ಮತ್ತೆ ಭೀಮ ಕೇಳ್ತಾನೆ, ನೀನು ಯಾರು ಅಂತ ಮೊದಲು ಹೇಳು, ಏನು ಗೊತ್ತಿಲ್ಲದೆ ನಾನು ಹೆಂಗಸರ ಸಂಗಡ ಮಾತಾಡೋದಿಲ್ಲ ಅಂತ ಹೇಳ್ತಾನೆ. ಆಗ ಹುಡುಗಿ ನಗುತ್ತಾಳೆ. ಅವಳ ಕಣ್ಣಲ್ಲೂ ಕೂಡ ತುಂಟತನ ಇರುತ್ತೆ. ನಾನು ಯಾರ? ತನಗೆ ಪರಿಚಯನೇ ಇಲ್ಲದಿರೋ ತರುಣಿಯರನ್ನು ನದಿಯಲ್ಲಿ ಬೀಳದ ಹಾಗೆ ಕಾಪಾಡಿ ತನ್ನ ಕೈಗಳಲ್ಲಿ ಎತ್ಕೊಂಡು ಹೋಗೋದು ರಾಜ ವೃಕೋದರನ ಪದ್ಧತಿ ಅಂತ ನಮ್ಮ ಕಡೆ ಹೇಳ್ತಾರೆ. ಯಾವಾಗಿಂದ ನಿನಗೆ ಅಂಜುಬುರುಕುತನ ಬಂತು ಅಂತ ಕೇಳ್ತಾಳೆ. ನೀನು ಯಾರೋ ನನಗೆ ಗೊತ್ತಿದ್ದಿದ್ರೆ ದಾಸಿ ಹಾಗೆ ಮುಖವನ್ನು ಯಾಕೆ ಮುಚ್ಕೊಂಡಿದೀಯಾ ಅಂತ ಕೇಳ್ತಾನೆ. ತಕ್ಷಣ ಆ ಹುಡುಗಿ ಬಾಯಿ ಮುಚ್ಕೊಳ್ಳೋಕ್ಕೆ ಅಂತ ಹಿಡಿದಿದ್ದ ಸೆರಗಿನ ಅಂಚನ್ನು ಕೈ ಬಿಡ್ತಾಳೆ. ಅವಳ ಚೆಲುವಾದ ಮುಖ, ಹೂವು ಹೆಣದ ತುರುಬು, ಅವಳ ಕೆನ್ನೆಯ ಗುಳಿಗಳ ಮೇಲೆ ತಳತಳ ಹೊಳಪು ಚೆಲ್ಲು, ಅವಳ ಮೂಗ್ತಿ ಎಲ್ಲ ಕಾಣುತ್ತೆ. ಏನು ನಾನು ದಾಸಿ ಹಾಗೆ ಕಾಣ್ತಾ ಇದ್ದೀನಾ ಅಂತ ಭೀಮನ ಕಡೆ ತುಂಟತನದಿಂದ ನೋಡ್ತಾ ಕೇಳ್ತಾಳೆ ಆ ಹುಡುಗಿ.
ಆಗ ಭೀಮ ಹೇಳ್ತಾನೆ, ಕಾಶಿಯ, ನಿನ್ನ ವೇಷ ಹಾಗಿದೆ, ಹೇಳು, ನನ್ನನ್ನು ಯಾಕೆ ನೋಡಬೇಕು ಅಂತ ಕೇಳ್ತಾನೆ. ತಕ್ಷಣ ಅವಳು ಹೇಳ್ತಾಳೆ, ನಿನ್ನನ್ನು ಇನ್ನೊಮ್ಮೆ ನೋಡಬೇಕು ಅನ್ನಿಸ್ತು ಅಂತ. ಆಗ ಭೀಮ ಹೇಳ್ತಾನೆ, ಸುಮ್ಮನೆ ನನ್ನನ್ನು ಇನ್ನೊಂದು ಸಲ ನೋಡೋಕೆ ಇಷ್ಟೊಂದು ಕಷ್ಟಪಡಬೇಕಾಗಿತ್ತಾ? ಯಾವುದೋ ಒಂದು ತುರ್ತು ವಿಷಯ ಇದೆ, ಸಾವು ಬದುಕಿಂದು ಅಂಥೇಳಿ ಹೇಳಿದೆಯಂತೆ ರೇಖಾ ಹೇಳಿದ್ಲು, ಏನದು ಅಂತ ಭೀಮ ಕೇಳ್ತಾನೆ. ಆಗ ಜಲಂಧರ ಹೇಳ್ತಾಳೆ, ಕೃಷ್ಣ ವಾಸುದೇವನ ಜೊತೆ ಮಾತಾಡಲಿಕ್ಕೆ ನೀವು ನನಗೆ ನೆರವಾಗಬೇಕು ಅಂತ. ಭೀಮನಿಗೆ ತಿರಸ್ಕಾರ ಆಗುತ್ತೆ. ತಿರಸ್ಕಾರ ಪೂರ್ವಕವಾಗಿ ಅವನು ಹೇಳ್ತಾನೆ, ಕೃಷ್ಣನನ್ನು ನೋಡಲಿಕ್ಕೆ ನನ್ನ ಸಹಾಯ ಯಾಕೆ ಬೇಕು? ಬೆಳಗಿಂದ ನಡುರಾತ್ರಿವರೆಗೂ ಕೂತ್ಕೊಂಡು ಕಿರುನಗೆ ನಗ್ತಾ ಇರ್ತಾನೆ. ಅವನ ಬಳಿಗೆ ಹೋದವರು ಎಲ್ರಿಗೂ ಕೂಡ, ಅಂದರೆ ಗಂಡಸರಾಗಲಿ ಹೆಂಗಸರಾಗಲಿ ಮಕ್ಕಳಾಗಲಿ ಯಾರೇ ಆಗಲಿ ಅವ್ರಿಗೆ ಒಲವನ್ನು ತೋರ್ತಾನೆ. ನೀನು ಹಾಗೆ ಮಾಡಬಹುದಲ್ಲ? ಎಷ್ಟೊಂದು ಜನ ಹೆಂಗಸರು ಬರ್ತಾರೆ ಸಂತಾನದ ವರ ಕೇಳಲಿಕ್ಕೆ ಅಂತ, ನಿನಗೂ ಸಂತಾನ ಬೇಕಾ ಅಂತ ಕೇಳ್ತಾನೆ. ಆಗ ಆ ಹುಡುಗಿ ಹೇಳ್ತಾಳೆ, ಮೊದಲು ಗಂಡನನ್ನು ಕೊಡು ಅಂತ ನಾನು ಕೇಳಬೇಕು, ಆದರೆ ಈ ಸಲ ಅಲ್ಲ, ಈ ಸಲ ನಾನು ಗುಟ್ಟಾಗಿ ಅವನನ್ನು ನೋಡಬೇಕು ಅಂತ ಜಲಂಧರ ಹೇಳ್ತಾಳೆ. ಸಾಧ್ಯ ಇಲ್ಲ, ನನ್ನನ್ನು ಏನು ಅಂತ ತಿಳ್ಕೊಂಡಿದೀಯ ನೀನು? ಮದುವೆ ಆಗದೇ ಇರೋ ನಿನಗೆ ಮತ್ತು ಕಂಡ ಕಂಡ ಹೆಂಗಸರ ಹೃದಯವನ್ನು ಸೂರೆಗೊಳ್ಳುವ ಆ ನನ್ನ ಬಂಧುವಿಗೂ ಗುಟ್ಟಾಗಿ ಭೇಟಿ ಮಾಡಿಸ್ಬೇಕಾ ನಾನು ಅಂತ ಕೋಪ ಮಾಡ್ಕೊಂಡು ಕೇಳ್ತಾನೆ. ದೇವರೇ, ಈ ಹೆಂಗಸರು ಅಂದರೆ ಹೀಗೇನೆ, ಹಿರಿಯರು ಕಿರಿಯರು ಎಲ್ಲರನ್ನು ಮಾತಲ್ಲಿ ಸೆಳೆದು ಬಿಡ್ತಾರೆ ಅಂತ ಏನೋ ಬಹಳ ಗೊತ್ತು ಅವ್ರ ಬಗ್ಗೆ ಅನ್ನೋ ಹಾಗೆ ಮಾತಾಡ್ತಾನೆ. ಆಗ ಜಲಂಧರ ಹೇಳ್ತಾಳೆ, ವೃಕೋದರ ರಾಜ, ಸ್ವಲ್ಪ ಗಂಭೀರವಾಗಿ ಮಾತಾಡು ನೀನು, ಬಹಳ ಮುಖ್ಯವಾದ ವಿಷಯ ಹೇಳಬೇಕು ನಾನು. ನಮ್ಮಕ್ಕ ಭಾನುಮತಿ ಸಂದೇಶವನ್ನು ಕೃಷ್ಣನಿಗೆ ಮುಟ್ಟಿಸ್ಬೇಕು ಅಂಥೇಳಿ ಭೀಮನ ಕಡೆ ಅಂಗಲಾಚಿಕೊಂಡು ನೋಡ್ತಾಳೆ. ನಿಮ್ಮ ಅಕ್ಕನ? ಅವಳು ದುರ್ಯೋಧನನ ಹೆಂಡತಿ, ತಾನೇ ಏಕೆ ಕೃಷ್ಣನ ಹತ್ರ ಹೋಗಬಾರ್ದು ಅಂತ ಕೇಳ್ತಾನೆ. ಇಲ್ಲ, ಕೃಷ್ಣನನ್ನು ನೋಡಕೂಡ್ದು ಅಂತ ನಮ್ಮ ಭಾವ ದುರ್ಯೋಧನ ಅವಳಿಗೆ ತಡೆ ಮಾಡಿದ್ದಾನೆ, ಕೃಷ್ಣ ಅವನಿಗೆ ಶತ್ರು ಅಂತ ಅವನು ತಿಳ್ಕೊಂಡಿದ್ದಾನೆ ಅಂತ ಹೇಳಿಬಿಟ್ಟು ಜಲಂಧರ ಹೇಳ್ತಾಳೆ. ತನ್ನ ಗಂಡನ ಶತ್ರುವಿಗೆ ಯಾಕೆ ಸಂದೇಶ ಕಳಿಸ್ತಿದ್ದಾಳೆ ನಿಮ್ಮಕ್ಕ ಅಂತ ಭೀಮ ಕೇಳ್ತಾನೆ. ಅದು ನಮ್ಮ ಗುಟ್ಟು, ನಂದು ಮತ್ತು ನಮ್ಮ ಅಕ್ಕಂದು ಅಂತ ಜಲಂಧರೆ ಹೇಳ್ತಾಳೆ. ಆಗ ಭೀಮ ಹೇಳ್ತಾನೆ, ದುರ್ಯೋಧನ ನನ್ನನ್ನು ಬದ್ಧ ವೈರಿ ಅಂತ ತಿಳ್ಕೊಂಡಿದ್ದಾನೆ, ನನ್ನ ಶತ್ರುವಿನ ಹೆಂಡತಿಗೆ ನಾನು ಯಾಕೆ ಸಹಾಯ ಮಾಡಬೇಕು ಅಂತ ಕೇಳ್ತಾನೆ. ಯಾಕೆಂದರೆ ನೀನು ರಾಜ ವೃಕೋದರ, ಮಹಾಧೀರ, ಮಹಾ ಉದಾರಿ, ಕಷ್ಟದಲ್ಲಿರೋರಿಗೆ ನೀನು ಸಹಾಯ ಮಾಡೋದು ನಿನ್ನ ಸ್ವಭಾವ ಅಂತ ಎಲ್ಲ ಕಡೆ ಕೇಳಿದ್ದೀನಿ ಅಂಥೇಳಿ ಜಲಂಧರ ಹೇಳ್ತಾಳೆ. ಅವಳ ಈ ಹೊಗಳಿಕೆ ಭೀಮನಿಗೆ ಬಹಳ ಸಂತೋಷ ಆಗುತ್ತೆ. ಈ ಗುಟ್ಟಿನ ಆಟದಲ್ಲಿ ಸಹಾಯ ಮಾಡೋಕ್ಕೆ ಎಲ್ಲರನ್ನೂ ಬಿಟ್ಟು ನನ್ನನ್ನು ಯಾಕೆ ಕೇಳ್ತಾ ಇದೀಯಾ ಅಂತ ಕೇಳ್ತಾನೆ. ಅದು ಕೂಡ ನನ್ನ ಗುಟ್ಟು ಅಂತ ಜಲಂಧರೆ ಒಂದು ಮನಸೆಳೆವ ನೋಟವನ್ನು ಅವನ ಕಡೆಗೆ ಬೀರ್ತಾಳೆ. ಆಗ ಭೀಮ ಹೇಳ್ತಾನೆ, ನಿನ್ನ ಆಟವನ್ನು ಹೀಗೆ ಸಾಗಿಸೋಕ್ಕೆ ಬಿಟ್ಟರೆ ಮುಂದೆ ಒಂದು ದಿವಸ ದುರ್ಯೋಧನ ನಮ್ಮ ಭವಿಷ್ಯಕ್ಕೆ ವಿನಾಶಕವಾಗಿ ನಿನ್ನನ್ನು ಉಪಯೋಗಿಸ್ಕೊಂಡ್ರೆ ನಾನೇನು ಮಾಡಬೇಕು ಅಂತಾನೆ. ಆಗ ಜಲಂಧರೆ ಹೇಳ್ತಾಳೆ, ರಾಜ ವೃಕೋದರನ ಭವಿಷ್ಯಕ್ಕೆ ಅಡ್ಡ ಬರೋಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ, ಏಕೆಂದರೆ ಯಾವಾಗಲೂ ಅವನಿಗೆ ಗೆಲುವು ಸಿಕ್ಕೇ ಸಿಕ್ಕತ್ತೆ ಅಂತ ವಿಶ್ವಾಸಪೂರ್ವಕವಾಗಿ ಹೇಳ್ತಾಳೆ. ಆಗ ಭೀಮ ಹೇಳ್ತಾನೆ, ಅಲ್ಲ, ನನಗೆ ಏನೂ ಗೊತ್ತಿಲ್ಲದೆ ಇರೋ ನನ್ನ ಶತ್ರುವಿನ ಹೆಂಡತಿ ಕಳಿಸೋ ಸಂದೇಶವನ್ನು ತಲುಪಿಸೋ ಕೆಲಸದಲ್ಲಿ ನಾನು ಯಾಕೆ ಭಾಗಿಯಾಗಬೇಕು, ಹೇಗೆ ಭಾಗಿಯಾಗಬೇಕು, ದುರ್ಯೋಧನ ಏನೋ ಒಳಸಂಚು ಮಾಡಿರಬೇಕು ಅಂತ ಭೀಮ ಹೇಳ್ತಾನೆ. ಆಗ ಜಲಂಧರ ಮತ್ತೆ ಅಂಗಲಾಚು ದನಿನಲ್ಲಿ ಹೇಳ್ತಾಳೆ, ನಾನು ನಿನ್ನನ್ನು ಬೇಡ್ಕೊಂಡ್ರೂ ಕೂಡ ನೀನು ನಂಬ್ತಾ ಇಲ್ವಾ ಅಂತ. ಹೌದು ಅಂತ ಭೀಮ ಹೇಳ್ತಾನೆ. ಆಗ ಜಲಂಧರೆ, ಅಯ್ಯೋ ದೇವರೇ, ಎಷ್ಟು ಮೂರ್ಖಳಾದ್ನಲ್ಲ ನಾನು, ತಪ್ಪು ಮಾಡಿಬಿಟ್ಟೆ ಇಲ್ಲಿ ಬಂದು ಅಂತಾಳೆ. ತಪ್ಪ, ಏನು ತಪ್ಪು ಮಾಡಿದೆ ಅಂತ ಭೀಮ ಬೆರಗಾಗಿ ಕೇಳ್ತಾನೆ. ಆಘಾತ ಆದವಳ ಹಾಗೆ ಜಲಂಧರ ಹೇಳ್ತಾಳೆ, ಎಂದಾದರೂ ಒಂದು ದಿವಸ ಈ ರಾಜ ವೃಕೋದರ ನನ್ನ ಸ್ವಯಂವರಕ್ಕೆ ಬರಬಹುದು ಅಂತ ನಾನು ಅಂದ್ಕೊಂಡಿದ್ದೆ, ಈಗ ಅರ್ಥ ಆಯಿತು ಅದು ಹುಚ್ಚು ಕನಸು ಅಂತ ಅಂತಾಳೆ. ಹುಚ್ಚು ಕನಸ ಹಾಗೆ ಯಾಕೆ ಅನ್ಕೊತೀಯ, ಖಂಡಿತವಾಗಿ ನಾನು ನಿನ್ನ ಸ್ವಯಂವರಕ್ಕೆ ಬರ್ತೀನಿ, ನಿನ್ನನ್ನು ಗೆಲ್ತೀನಿ ಅಂತಲೂ ಹೇಳ್ತಾನೆ ಭೀಮ. ಆಗ ಜಲಂಧರ ಹೇಳ್ತಾಳೆ, ನಮ್ಮ ಅಕ್ಕನಿಗೆ ನಾನು ಕೊಟ್ಟ ವಚನವನ್ನು ನಡೆಸೋಕ್ಕೆ ರಾಜ ವೃಕೋದರ ನೆರವಾಗದೇ ಇದ್ದರೆ ಅಯ್ಯೋ ಏನು ಮಾಡೋದು, ನನ್ನ ಎದೆನೇ ಸಿಡಿದು ಹೋಗ್ತಾ ಇದೆ ಅಂತ ಎದ್ದೇಳೋಳ ಹಾಗೆ ನಟಿಸ್ತಾಳೆ. ನಾನಿನ್ನು ಹೋಗ್ತೀನಿ, ಈ ರಾಜ ವೃಕೋದರ ನನ್ನನ್ನು ಬರಿಗೈಲಿ ಕಳಿಸ್ಬಹುದು ಅಂತ ನಾನು ಊಹೆ ಕೂಡ ಮಾಡಿರಲಿಲ್ಲ ಅಂದ್ಕೊಂಡು ಅಲ್ಲಿಂದ ಹೊರಡೋಕ್ಕೆ ಸಿದ್ಧ ಆದವಳ ಹಾಗೆ ನಟಿಸ್ತಾಳೆ. ಆಗ ಭೀಮ ಹೇಳ್ತಾನೆ, ಕೂತ್ಕೋ ಕಾಶ್ಯ, ಅಳಬೇಡ, ಕೃಷ್ಣನಿಗೆ ಸಂದೇಶ ಮುಟ್ಸೋಕ್ಕೆ ನೀನು ವಚನ ಕೊಟ್ಟಿದ್ದೀಯಾ ಅಂತ ಕೇಳ್ತಾನೆ. ಹೌದು, ನಮ್ಮ ತಂದೆ ಮೇಲೆ ಆಣೆ ಇಟ್ಟಿದ್ದೀನಿ ಅಂತ ಅವಳು ಅಳ್ತಾನೆ ಹೇಳ್ತಾಳೆ. ಅಳಬೇಡ ನೀನು ಅಂತೇಳಿ ಭೀಮ ಅವಳಿಗೆ ಹೇಳ್ತಾನೆ. ಅವನಿಗೆ ತಾನು ಬಲಾಢ್ಯ, ಬಹಳ ಶಕ್ತಿಶಾಲಿ ಅನ್ನೋ ಒಂದು ಸ್ವಾಭಿಮಾನ ಬಹಳ ಇರುತ್ತೆ. ಹಾಗೆ ಕನಿಕರ ಮೃದುತ್ವ ಕೂಡ ಅಷ್ಟೇ ಬಲವಾಗಿರುತ್ತೆ ಅವನಿಗೆ. ಎಂತಹ ಮಹಿಳೆ, ಎಷ್ಟು ಪುಣ್ಯವಾದ ತರುಣಿ, ಎಂಥ ಕಷ್ಟದ ಪ್ರಸಂಗ ಬಂದಿದೆಯಲ್ಲ ಅವಳಿಗೆ, ಅವಳನ್ನು ತಾನು ಕಾಪಾಡಬೇಕು ಅಂಥೇಳಿ ಅವನಿಗೆ ಅನಿಸುತ್ತೆ. ಅವಳನ್ನು ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿ ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತಲೂ ಅವನಿಗೆ ಅನ್ಸೋಕ್ಕೆ ಶುರು ಆಗುತ್ತೆ. ಜಲಂಧರೆ ಸ್ತ್ರೀ ಸಹಜವಾದ ನಾಟಕದಿಂದ ಅವಳು ಹೇಳಿದ ಹಾಗೆ ಮಾಡೋಕ್ಕೆ ತನ್ನನ್ನು ಒಪ್ಪಿಸ್ತಿದ್ದಾಳೆ ಅನ್ನೋದು ಭೀಮನಿಗೆ ಅರ್ಥ ಆಗತ್ತೆ. ಆದರೂ ಕೂಡ ಅವಳನ್ನು ತಾನು ನೋಯಿಸ್ತಿದ್ದೀನಿ ಅಂತ ಒಂದು ಅನುಮಾನನೂ ಅವನಿಗೆ ಬರುತ್ತೆ. ಆಗ ಹೇಳ್ತಾನೆ, ಸರಿ, ಕೃಷ್ಣನಿಗೂ ನಿನಗೂ ಭೇಟಿ ಮಾಡಿಸ್ತೀನಿ, ನಿನಗೆ ಅದರಿಂದ ಸಂತೋಷನಾ ಅಂತ ಕೇಳ್ತಾನೆ. ಸಂತೋಷ, ತುಂಬ ಸಂತೋಷ ನನಗೆ ಅಂಥೇಳಿ ಹೇಳ್ತಾಳೆ ಅವಳು. ನಿನಗೋಸ್ಕರ ಮಾಡ್ತೀನಿ ಕೆಲಸನ ಅಂಥೇಳಿ ಭೀಮ ಹೇಳ್ತಾನೆ. ಗೊತ್ತು ನನಗೆ, ನೀನು ನನ್ನ ವಿಷಯದಲ್ಲಿ ಬಹಳ ಕನಿಕರ ತೋರಿಸ್ತೀಯ, ನೀನು ಉತ್ಕೋಚಕ ತೀರ್ಥದಲ್ಲಿ ನಾನು ನದಿ ಪಾಲಾಗದೇ ಇರೋ ಹಾಗೆ ಕಾಪಾಡಿದೆಯಲ್ವಾ, ಹಾಗಾಗಿ ನನಗೆ ನೀನು ನನಗೆ ಸಹಾಯ ಮಾಡೇ ಮಾಡ್ತೀಯ ಅಂತ ಅನ್ನಿಸ್ತಿತ್ತು ಅಂತ ಕೂಡ ಅವಳು ಹೇಳ್ತಾಳೆ. ಆಗ ಭೀಮ ಹೇಳ್ತಾನೆ, ನಿಮ್ಮಂಥ ಚೆಲುವೆಯರಾದ ತರುಣಿಯರಿಗೆ ಏನಪ್ಪ ಅಂದರೆ ಬಲು ಜಂಬ, ಏನು ಮಾಡಿದ್ರೂ ನನಗೋಸ್ಕರ ಮಾಡಿದ್ದು, ನಾನು ಬರೀ ಚೆಲುವೆ ಅಂತ ಅಂದ್ಕೊಂಬಿಟ್ಟಿರ್ತೀರಾ ಅಂತ ಹೇಳಿಬಿಟ್ಟು ಭೀಮ ಹೇಳ್ತಾನೆ. ಆಗ ಈ ಜಲಂಧರ ಹೇಳ್ತಾಳೆ, ನಾನು ಅದ್ಭುತ ತರುಣಿ, ಜೊತೆಗೆ ನೀನು ಅದ್ಭುತ ಪತಿ ಆಗ್ತೀಯಾ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಭೀಮನಿಗೆ ಸಂತೋಷ ಆಗತ್ತೆ. ಮುಂದಿನ ವರ್ಷನ ನಿನ್ನ ಸ್ವಯಂವರ ಅಂತ ಕೇಳ್ತಾನೆ. ಹೌದು ಅಂತಾಳೆ. ಈ ನಿಧಾನ ಅವನಿಗೆ ಇಷ್ಟ ಆಗೋದಿಲ್ಲ, ಏಕೆಂದರೆ ಮುಂದಿನ ವರ್ಷ ದ್ರೌಪದಿ ಅವನಿಗೆ ಪತ್ನಿ ಆಗ್ತಾಳೆ, ಇವನ ಜೊತೆಗೆ ಸಂಸಾರ ಮಾಡ್ತಾಳೆ. ಈ ಕಷ್ಟವನ್ನು ತಪ್ಪಿಸೋಕೆ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಸ್ವಯಂವರ ಯಾಕೆ, ನಿನಗೆ ಇಷ್ಟ ಆದವ್ರ ಜೊತೆ ನೇರವಾಗಿ ಗಾಂಧರ್ವ ವಿವಾಹ ನೀನು ಮಾಡ್ಕೋಬಹುದಲ್ಲ ಅಂತ ಕೇಳ್ತಾನೆ. ಇಲ್ಲ, ಹಾಗೆ ಮಾಡೋಕ್ಕಾಗಲ್ಲ, ನಾನು ಆರ್ಯಕನ್ಯೆ, ನಾನು ರಾಜ್ಯಸಭೆಯಲ್ಲಿ ನನ್ನ ಪತಿಯನ್ನು ಪಡಿಬೇಕು. ದ್ರೌಪದಿ ಈಗ ಆರಿಸ್ಕೊಂಡಿಲ್ವಾ ನಿಮ್ಮ ಅಣ್ಣನ್ನು, ತಮ್ಮಂದಿರನ್ನು, ನಿನ್ನನ್ನು ಎಲ್ಲರನ್ನು, ಹಾಗೆ ನಾನು ಕೂಡ ರಾಜ್ಯಸಭೆಯಲ್ಲಿ ಪತಿಯನ್ನು ಆರಿಸ್ಕೋಬೇಕು ಅಂತ ಹೇಳ್ತಾಳೆ. ಆಗ ಇವಳದು ಸರಿ ಅಂತ ಅಂದ್ಕೊಂಡು, ಆಯಿತು, ನಿನ್ನ ಜೊತೆ ನಾನು ವಾದ ಮಾಡೋದಿಲ್ಲ, ನಾಳೆ ಮಧ್ಯರಾತ್ರಿ ಇದೇ ಹೊತ್ತಿಗೆ ನೀನು ರೇಖನ ಜೊತೆಗೆ ಇಲ್ಲಿಗೆ ಬಾ, ನಾನು ಕೃಷ್ಣನು ಇಲ್ಲಿಗೆ ಬರೋ ಹಾಗೆ ಮಾಡ್ತೀನಿ, ಅವನನ್ನು ಭೇಟಿ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಭೀಮ ಜಲಂಧರೆಗೆ ಮಾತು ಕೊಡ್ತಾನೆ. ನಂತರ ಹೇಳ್ತಾನೆ, ನಾನು ಎಷ್ಟು ಹೇಳಿದ್ರೂ ಕೃಷ್ಣ ಒಪ್ಪೋದಿಲ್ಲ, ಆದರೆ ನಾನು ಬಿಡೋದಿಲ್ಲ, ಅವನನ್ನು ಬಲವಂತ ಮಾಡಿ ಕೊನೆಗೆ ಎಳ್ಕೊಂಡು ಬಂದಾದರೂ ಕೂಡ ನಿನ್ನ ಜೊತೆಗೆ ಅವನನ್ನು ಭೇಟಿ ಮಾಡಿಸ್ತೀನಿ, ನಾಳೆ ಬಾ ಅಂತ ಹೇಳಿಬಿಟ್ಟು ಮತ್ತೆ ಮತ್ತೆ ಹೇಳ್ತಾನೆ ಜಂಬದಿಂದ. ಆಗ ಜಲಂಧರನು ಕೂಡ ಆಯಿತು, ರಾಜ ವೃಕೋದರನನ್ನು ಅಡ್ಡಿ ಮಾಡಲಿಕ್ಕೆ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸಂತೋಷವಾಗಿ ಹೊರಡೋಕ್ಕೆ ಸಿದ್ಧವಾಗ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.